ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಓಟ್ ಚೋರಿ ಗದ್ದಿ ಚೋರಿ, ಓಟ್ ಚೋರಿ ಗದ್ದಿ ಚೋರಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರಲ್ಲ ರಾಹುಲ್ ಗಾಂಧಿ, ಈ ಗೋವಾದ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಏನಂತ ಹೇಳ್ತಾರೆ ಅನ್ನೋದು ನನ್ನ ಬಹಳ ದೊಡ್ಡದಾದಂಥ ಜಿಜ್ಞಾಸೆ ಸದ್ಯದ ಮಟ್ಟಿಗೆ. ಏಕೆಂದರೆ ಗೋವಾದ ಸ್ಥಳೀಯ ಚುನಾವಣೆಯ ಸಂದರ್ಭದಲ್ಲಿ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನನ್ನು ಬಳಸಲಾರದೆ ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆಯನ್ನು ನಡೆಸಲಾಯಿತು. ಮೊನ್ನೆ ಶನಿವಾರ ದಿವಸ ಅಲ್ಲಿ ಜಿಲ್ಲಾ ಪಂಚಾಯತ್ನ ಚುನಾವಣೆ ನಡೀತು. 50 ಸೀಟುಗಳಿಗೆ ಚುನಾವಣೆ ನಡೀತು. ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಗುಡಿಸಿ ಗುಂಡಾಂತರ ಹಾಕಿದೆ ಕಾಂಗ್ರೆಸ್ ಪಕ್ಷವನ್ನು ಅಂದರೆ, ಗೋವಾದಲ್ಲಿ ಕಾಂಗ್ರೆಸ್ ಉಸಿರೆತ್ತಿರಬಾರದು ಆ ಸ್ಥಿತಿಗೆ ಅಲ್ಲಿ ಕಾಂಗ್ರೆಸ್ ಹೊರಟೋಗಿದೆ. ವಿಶೇಷವಾಗಿ ಉತ್ತರ ಗೋವಾದಲ್ಲಿ, ಯಾವ ಉತ್ತರ ಗೋವಾದಲ್ಲಿ ಅತಿ ಹೆಚ್ಚು ಬೀಚುಗಳಿದಾವೋ, ಯಾವ ಉತ್ತರ ಗೋವಾದಲ್ಲಿ ಅತಿ ಹೆಚ್ಚು ಈ ಪ್ರವಾಸಿಗರು ಬರ್ತಾರೋ, ಯಾವ ಉತ್ತರ ಗೋವಾ ಅನ್ನುವುದು ಈ ಪಣಜಿಯಿಂದ ಹಿಡಿದು ಎಲ್ಲವೂ ಕೂಡ ವ್ಯಾವಹಾರಿಕ ವ್ಯಾಪಾರಿ ಕೇಂದ್ರಗಳಾಗಿದ್ದಾವೋ, ಆ ಎಲ್ಲ ಪ್ರದೇಶಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಇನ್ನಿಲ್ಲದ ಹಾಗೆ ಜಯಭೇರಿಯನ್ನು ಬಾರಿಸಿದೆ ಮತ್ತು ಕಾಂಗ್ರೆಸ್ಸು ಅಲ್ಲಿ ಉಸಿರೆತ್ತಿರಬಾರದು ಹಾಗೆ 2 ಸ್ಥಾನಕ್ಕೆ ಕೆಳಗಡೆ ಇಳಿಸಿದೆ. 25ರಲ್ಲಿ 2 ಸ್ಥಾನ ಕಾಂಗ್ರೆಸ್ಗೆ. ಇನ್ನು ದಕ್ಷಿಣ ಗೋವಾ ಇದೆಯಲ್ಲ, ಈ ದಕ್ಷಿಣ ಗೋವಾ ಪ್ರದೇಶದಲ್ಲಿ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈ ಬಾರಿ ಅಲ್ಲಿ 8-8 ಸ್ಥಾನಗಳನ್ನು ಅದು ಉಳಿಸಿಕೊಳ್ಳುವ ಮೂಲಕ ಅಲ್ಲಿಯೂ ಕೂಡ ಕಾಂಗ್ರೆಸ್ಸು ನೆಲ ಕಚ್ಚಿದೆ. ನೋಡಿ, ಒಂದೊಂದಾಗಿ ನಾನು ಗಮನಿಸ್ತಾ ಇರೋ ಎಲ್ಲ ರಾಜ್ಯಗಳ ಸ್ಥಳೀಯ ಚುನಾವಣೆಗಳಿದಾವಲ್ಲ, ಆ ಚುನಾವಣೆ ಏನನ್ನು ಬಿಂಬಿಸತ್ತೆ ಅಂದರೆ ಇದು ರಾಷ್ಟ್ರ ರಾಜಕಾರಣದ ಮೇಲೆ ಭಾಳ ದೊಡ್ಡ ಪರಿಣಾಮವನ್ನು ಬೀರದೇ ಇರಬಹುದು. ಅದು ಮಹಾರಾಷ್ಟ್ರದ ಚುನಾವಣೆ ಆಗಿರ್ಬೋದು ಅಥವಾ ಗೋವಾದ ಚುನಾವಣೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಆದರೆ ಮತದಾರರ ಮನಸ್ಥಿತಿ ಏನಿದೆ ಅನ್ನೋದನ್ನು ಅದು ಸ್ಪಷ್ಟವಾಗಿ ಹೇಳುತ್ತೆ ಒಂದು. ಎರಡನೇದು, ಪಕ್ಷಗಳು ಯಾವ ರೀತಿ ತನ್ನ ಕಾರ್ಯಕರ್ತರಲ್ಲಿ ಹುರಿದುಂಬಿಸ್ತಾ ಇದೆ, ಯಾವ ರೀತಿ ಅದು ಸಂಘಟನೆಯನ್ನು ಮಾಡಿಕೊಂಡಿದೆ ಅನ್ನೋದನ್ನು ತೋರಿಸುತ್ತೆ. ಮಹಾರಾಷ್ಟ್ರದ ಚುನಾವಣೆಯ ಫಲಿತಾಂಶವನ್ನು ನಾನು ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದೆ. ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಬಹಳ ದೊಡ್ಡ ಮಟ್ಟದ ಅವಕಾಶ ಇತ್ತು. ವಿಧಾನಸಭಾ ಚುನಾವಣೆ ಆದಮೇಲೆ ಅಲ್ಲಿಯ ಸ್ಥಳೀಯ ಚುನಾವಣೆಯಲ್ಲಿ ಇಡೀ ಮಹಾರಾಷ್ಟ್ರದಾದ್ಯಂತ ಅತ್ಯಂತ ಹಳೆಯ ಪಕ್ಷ ಅಂದ್ಕೊಂಡಿರುವಂಥ ಕಾಂಗ್ರೆಸ್ಸು ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ದರಿಂದಾಗಿ, ಯಾವುದೇ ಮಹಾವಿಕಾಸ್ ಅಘಾಡಿ ಅಂತೇಳಿ ಸೀಟು ಹಂಚಿಕೆ ಇಲ್ಲದೇ ಇರೋದರಿಂದಾಗಿ ತನ್ನ ಪ್ರಾಬಲ್ಯವನ್ನು ತೋರಿಸುವಂಥ ಎಲ್ಲ ಅವಕಾಶ ಅದಕ್ಕಿತ್ತು. ಆದರೆ ಯಾವ ರೀತಿ ಕುಸಿದು ಬಿತ್ತು ಅಂದರೆ ಕೇವಲ 31 ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾದಂಥ ಪರಿಸ್ಥಿತಿ ಒದಗಿ ಬಂತು ಮಹಾರಾಷ್ಟ್ರದಲ್ಲಿ. ಇನ್ನು ಇಲ್ಲಿ ಗೋವಾದ ಬಗ್ಗೆ ಹೇಳಬೇಕು ಅಂದರೆ, ನಾರ್ತ್ ಗೋವಾದಲ್ಲಿರುವಂಥ, ಉತ್ತರ ಗೋವಾದಲ್ಲಿರುವಂಥ 25 ಸೀಟುಗಳಲ್ಲಿ 18 ಸೀಟುಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ದುಕೊಂಡಿದೆ. 18 ಸೀಟು, ಕಾಂಗ್ರೆಸ್ಸು 2-2 ಸ್ಥಾನ. ಇನ್ನು ದಕ್ಷಿಣ ಗೋವಾ, ಈ ದಕ್ಷಿಣ ಗೋವಾದಲ್ಲಿ 11 ಸೀಟುಗಳು ಭಾರತೀಯ ಜನತಾ ಪಾರ್ಟಿಗೆ ಬರ್ತವೆ, 8 ಸೀಟು ಕಾಂಗ್ರೆಸ್ಸಿಗೆ ಉಳಿಯುತ್ತೆ.
ಇದು ಭದ್ರಕೋಟೆ ಅಂತ ಅನಿಸ್ಕೊಂಡಿರುವಂಥ ದಕ್ಷಿಣ ಗೋವಾ. ಭಾರತೀಯ ಜನತಾ ಪಾರ್ಟಿ ಅಲ್ಲಿ MGP ಮತ್ತು ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಸೆಣಸಿದ್ದು. ಅತಿ ಹೆಚ್ಚು ಸ್ಥಾನ ಗಳಿಸಿದ್ದು ಭಾರತೀಯ ಜನತಾ ಪಾರ್ಟಿ, 3 ಸ್ಥಾನಗಳನ್ನು ಮಿತ್ರ ಪಕ್ಷ ಗೆದ್ದುಕೊಂಡಿದೆ. ಇನ್ನು ಕಾಂಗ್ರೆಸ್ಸಲ್ಲಿ ಫಾರ್ವರ್ಡ್ ಪಾರ್ಟಿ ಅನ್ನುವಂಥ, ಗೋವಾ ಫಾರ್ವರ್ಡ್ ಪಾರ್ಟಿ ಅನ್ನುವಂಥ ಪಕ್ಷದ ಜೊತೆ ಸೇರಿ ಅಲ್ಲಿ ಚುನಾವಣೆಯನ್ನು ಸೆಣಸಿತ್ತು. ಒಟ್ಟು ಇಡೀ ಗೋವಾದಲ್ಲಿ 10 ಸೀಟುಗಳು ಕಾಂಗ್ರೆಸ್ಸಿಗೆ ಬಂದರೆ ಈ ಗೋವಾ ಫಾರ್ವರ್ಡ್ ಪಾರ್ಟಿಗೆ ಒಂದೇ ಒಂದು ಸ್ಥಾನ ಬರುತ್ತೆ. ಅಲ್ಲಿಗೆ 11 ಸ್ಥಾನಗಳಿಗೆ ಅದು ತೃಪ್ತಿ ಪಟ್ಟುಕೊಳ್ಬೇಕಾಗಿತ್ತು. ಅದಕ್ಕಿಂತ ಮಜಾ ಅನಿಸಿದ್ದೇನು ಗೊತ್ತಾ? ಆಮ್ ಆದ್ಮಿ ಪಾರ್ಟಿ. ಅದು ಆಮ್ ಆದ್ಮಿ ಪಾರ್ಟಿಯ ಅರವಿಂದ್ ಕೇಜ್ರಿವಾಲ್ ಬಣ ಕಳೆದ 3 ತಿಂಗಳಿಂದ ಅಲ್ಲಿ ಸಂಪೂರ್ಣವಾಗಿ ಅಲ್ಲಿಯೇ ತವರು ಮನೆ ಅನ್ನುವ ರೀತಿಯಲ್ಲಿ ಬೀಡ್ಬಿಟ್ಟಿದ್ರು ಅಲ್ಲಿ. ಯಾಕೆಂದರೆ ಈ ಕಡೆ ದಿಲ್ಲಿ ಕೈ ಬಿಟ್ಟು ಹೋಗಿದೆ, ಉಳಿದಿರೋದೊಂದು ಪಂಜಾಬು, ಅದಾದಮೇಲೆ ಗೋವಾದ ಮೇಲೆ ಅತಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿರುವಂಥ ಪಕ್ಷ ಅದು. ಸತತ 3 ತಿಂಗಳ ಕೆಲಸ ಮಾಡಿದರೂ ಕೂಡ ಒಂದೇ ಒಂದು ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾದಂಥ ಅನಿವಾರ್ಯತೆ ಆಮ್ ಆದ್ಮಿ ಪಾರ್ಟಿಗೆ ಬಂದಿದೆ. ಪ್ರಮೋದ್ ಸಾವಂತ್ ಅಂತ ಅಲ್ಲಿ ಮುಖ್ಯಮಂತ್ರಿ ಅವರು ಹೇಳ್ತಾರೆ, ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು ಬೇರೆ ಪಕ್ಷಗಳಲ್ಲಿ ಉಸಿರೆತ್ತಲಿಕ್ಕೂ ಸಾಧ್ಯ ಇಲ್ಲ, ಆ ಮಟ್ಟಿಗೆ ನಾವು ಬೇರು ಮಟ್ಟದಲ್ಲಿ ಕಾರ್ಯಕರ್ತರನ್ನು ನಾವು ಸಂಘಟನೆ ಮಾಡಿದ್ವಿ, ಹೀಗಾಗಿ ಈ ಮಟ್ಟಿನ ಯಶಸ್ಸು ನಮಗೆ ಲಭಿಸಿದೆ. ದಕ್ಷಿಣ ಗೋವಾದಲ್ಲಿ ನಮಗೆ ಸೀಟ್ಗಳೇ ಬರ್ತಿದ್ದಿಲ್ಲ, ಅಂತಲ್ಲಿ 11 ಸೀಟುಗಳನ್ನು ನಾವು ಗೆದ್ಕೊಂಡಿದ್ದೀವಿ. ಕಾಂಗ್ರೆಸ್ ಕೇವಲ 8 ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಬೇಕಾಗಿದೆ. ಉತ್ತರ ಗೋವಾದಲ್ಲಿ ನಮಗೆ ಅವರಿಗೆ ಎರಡೇ ಎರಡು ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಬೇಕಂತ ಸ್ಥಿತಿಗೆ ತಂದು ನಿಲ್ಲಿಸಿದ್ದೀವಿ. ಇದು ಮುಂದೆ ಬರುವಂಥ, ಮುಂದಿನ ವರ್ಷ ಬರುವಂಥ ವಿಧಾನಸಭಾ ಚುನಾವಣೆಗೆ ದಿಕ್ಸೂಚಿ ಆಗಲಿದೆ ಅನ್ನುವಂಥ ಮಾತನ್ನು ಅವರು ಹೇಳಿದರು. ಪ್ರಮೋದ್ ಸಾವಂತ್ ಯುವಕ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರವಾಸೋದ್ಯಮಕ್ಕೆ ಇನ್ನಿಲ್ಲದ ಹಾಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಮೇಲೆ ಅಭಯಹಸ್ತ ಬೇರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವ್ರದ್ದಿದೆ. ಹೀಗಿರುವಾಗ ಅಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಹಿಂದೆ ಮುಂದೆ ಮಾಡುವಂಥ ಪ್ರಶ್ನೆ ಇಲ್ಲ. ನೋಡಿ, ಈ ಗೋವಾ ನಮ್ಮ 1947ರಲ್ಲಿ ಎಲ್ಲ ಕಡೆ ಸ್ವಾತಂತ್ರ್ಯ ಸಿಕ್ಕರೆ ಗೋವಾಗೆ ಮಾತ್ರ ಸಿಗಲಿಲ್ಲ. ಅದಕ್ಕಿಂತ ವಿಶೇಷವಾಗಿ ಯಾವ ಡಚ್ಚರು, ಬ್ರಿಟಿಷರು, ಪೋರ್ಚುಗೀಸರು ಎಲ್ಲರೂ ದಾಳಿ ಮಾಡಿ ಭಾರತದನ್ನು ಲೂಟಿ ಮಾಡ್ಲಿಕ್ಕೆ ಬಂದರು. ಈ ಪೋರ್ಚುಗೀಸರು ಇದಾರಲ್ಲ, ಪೋರ್ಚುಗೀಸರು ವ್ಯಾಪಾರಕ್ಕಿಂತ ಹೆಚ್ಚಾಗಿ ಮತಾಂತರಕ್ಕೆ ಒತ್ತು ಕೊಟ್ಟಂತಹ ಜನ. ಯಾರು ಮತಾಂತರ ಆಗುವುದಿಲ್ವೋ ಅವರ ಕೈಗಳನ್ನು ಕತ್ತರಿಸಲಾಗ್ತಾ ಇತ್ತು. ಆ ಕಟ್ಟೆಯನ್ನು ನೀವು ಈಗಲೂ ಅಲ್ಲಿ ನೋಡಬಹುದು. ಆ ಮಟ್ಟಿಗೆ ಮತಾಂತರವನ್ನು ವ್ಯಾಪಕವಾಗಿ ಮಾಡಿದರು. ಅಲ್ಲಿರುವಂಥ ಕೊಂಕಣಿ ಜನ ಅಲ್ಲಿಂದ ಗೋವಾದಿಂದ ವಲಸೆ ಹೋಗಿ ಕಾರವಾರ, ಅಂಕೋಲ, ಕುಮಟಾ ಅಲ್ಲಿಗೆಲ್ಲ ವಲಸೆ ಹೋಗಿ ಬದುಕನ್ನು ಕಟ್ಕೋಬೇಕಾದಂಥ ಅನಿವಾರ್ಯ ಸ್ಥಿತಿಗೆ ತಂದರು. ಯಾರು ಅಲ್ಲೇ ಉಳಿಬೇಕು ಅಂತ ಯಾವ ಕೊಂಕಣಿ ಜನ ಬಯಸಿದ್ರು ಅವರು ಅನಿವಾರ್ಯವಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆದರು, ಕ್ರಿಶ್ಚಿಯನ್ ಮತಕ್ಕೆ ಮತಾಂತರ ಆದರು. ಧರ್ಮ ಅನ್ಲಿಕ್ಕಾಗಲ್ಲ ಅದು. ಅಂಥ ಸ್ಥಿತಿ ಇದ್ದಂಥ ಗೋವಾ, ಅತಿ ಹೆಚ್ಚು ಕ್ರೈಸ್ತ ಮತಗಳಿರುವಂಥ ಗೋವಾದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ರೀತಿಯ ಜಯಭೇರಿಯನ್ನು ಬಾರಿಸಿದೆ ಅಂದರೆ ಇದು ಭಾರತೀಯ ಜನತಾ ಪಾರ್ಟಿ ದೇಶಾದ್ಯಂತ ಯಾವ ಮಟ್ಟಿಗೆ ಬೇರು ಮಟ್ಟದಲ್ಲಿ ತನ್ನ ಕಾರ್ಯಕರ್ತನ ಹೊಂದಿದೆ ಅಂತ ತೋರಿಸೋದು ಒಂದು ಕಡೆ ಆದರೆ, ಎರಡನೇದು EVMನಿಂದ ಆಗತ್ತೆ, VVPATನಿಂದ ಈ ರೀತಿಯಾಗಿ ಮೋಸ ಮಾಡ್ತಾರೆ ಭಾರತೀಯ ಜನತಾ ಪಾರ್ಟಿಯವರು ಅಂತ ಏನು ರಾಹುಲ್ ಗಾಂಧಿ ಹೇಳ್ತಿದ್ರು, ಅದಕ್ಕೆ ತಕ್ಕ ಉತ್ತರವನ್ನು ಈ ಬಾರಿಯ ಈ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕೊಡಲಾಗಿದೆ. ಏಕೆಂದರೆ ಈ ಬಾರಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನನ್ನು ಅಲ್ಲಿ ಬಳಸಲಿಲ್ಲ, ಬ್ಯಾಲೆಟ್ಗಳನ್ನು ಬಳಸಿ ಈ ಬಾರಿಯ ಚುನಾವಣೆಯನ್ನು ನಡೆಸಲಾಯಿತು. ಹಾಗಿದ್ರೂ ಕೂಡ ಕಾಂಗ್ರೆಸ್ ಯಶಸ್ಸನ್ನು ಗಳಿಸಲಿಲ್ಲ ಅಂದರೆ ಇದಕ್ಕೆ ರಾಹುಲ್ ಗಾಂಧಿ ಏನು ಹೇಳ್ತಾರೆ ಅಂತ ಈಗ ಯೋಚನೆ ಮಾಡಬೇಕಾದಂಥ ಪ್ರಸಂಗ. ಜರ್ಮನಿಯಲ್ಲಿದ್ದಾರೆ ರಾಹುಲ್ ಗಾಂಧಿ, ನಿನ್ನೆ ಭಾಷಣವನ್ನು ಮಾಡ್ತಾರೆ. ಮಾತಾಡ್ತಾ ಹೇಳ್ತಾರೆ, ಇಡೀ ಸಂವಿಧಾನಿಕ ಸಂಸ್ಥೆಗಳು ಯಾವಿದಾವೆ ಎಲ್ಲವನ್ನೂ ಕೂಡ ಭಾರತೀಯ ಜನತಾ ಪಾರ್ಟಿ ತನ್ನ ತೆಕ್ಕೆಗೆ ತೆಗೆದುಕೊಂಡ್ಬಿಟ್ಟಿದೆ, ರಾಜಕೀಯ ದ್ವೇಷಕ್ಕಾಗಿ ಸೇಡಿಗಾಗಿ ಅವ್ರನ್ನ ಬಳಸ್ಕೋತಾ ಇದೆ. ಆದ್ದರಿಂದ ಭಾರತದಲ್ಲಿರುವ ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕಾದ ಅನಿವಾರ್ಯತೆ ಬಂದೊದಗಿದೆ ಅಂತ ಈತ ಜರ್ಮನಿಯಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ನನಗೆ ನಗು ಬಂತು. ಅಷ್ಟೇ ಅಲ್ಲ, ಮತ್ತೆ ಅಲ್ಲಿ ಓಟ್ ಚೋರಿ ಗದ್ದಿ ಚೋರಿ ಮಾತಾಡ್ತಾ ಹೇಳ್ತಾ ಇದ್ದಾರೆ. ಇವರು ಓಟ್ ಚೋರಿ ಅಂತ ಇಲ್ಲಿ ಹೇಳ್ತಾ ಅಲ್ಲಿ ಭಾಷಣ ಮಾಡ್ತಾ ಇದ್ರೆ, ಈ ಕಡೆ ಬ್ಯಾಲೆಟ್ ಪೇಪರ್ಲಿ ಭಾರತೀಯ ಜನತಾ ಪಾರ್ಟಿ ಲೂಟಿ ಮಾಡ್ಕೊಂಡು ಹೋಗ್ತಾ ಇದೆ. ಇದು ಇವತ್ತಿರುವಂಥ ಪರಿಸ್ಥಿತಿ ಭಾರತ ದೇಶದಲ್ಲಿ. ಯಾವತ್ತು ಕಾರ್ಯಕರ್ತರನ್ನ ಕಡೆಗಣಿಸಲಾಗತ್ತೋ, ಯಾವತ್ತು ಜನರ ಧ್ವನಿ ಆಗುವುದನ್ನು ಪಕ್ಷಗಳು ಬಿಟ್ಟು ಈ ರೀತಿಯದಾದಂಥ ಅಡ್ಡದಾರಿಯನ್ನು ಹುಡ್ಕೋತಾವೋ ಅವಾಗೆಲ್ಲ ಈ ರೀತಿಯದಾದಂಥ ಪತನ ಖಚಿತ ಅಂತ ಗೋವಾದ ಚುನಾವಣೆ ಹೇಳ್ತಾ ಇದೆ. ಗೋವಾದ ಇನ್ನೊಂದು ವಿಶೇಷತೆ ಹೇಳ್ಬಿಡ್ತೇನೆ. ನಾವೆಲ್ಲ uniform civil code, uniform civil code ಇಡೀ ದೇಶಾದ್ಯಂತ ಬರಬೇಕು ಅಂತ ಮಾತಾಡ್ತೀವಲ್ಲ, ಗೋವಾದಲ್ಲಿ ಆಗಲೇ ಅನುಷ್ಠಾನಕ್ಕೆ ಬಂದು ದಶಕಗಳಾಗಿ ಹೋಗಿದೆ. ಒಂದೇ ಒಂದು ಸಮಸ್ಯೆ ಆಗಲಾರದೆ ಗೋವಾದಲ್ಲಿ ಇದು ಇವತ್ತಿಗೂ ಕೂಡ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನುಷ್ಠಾನದಲ್ಲಿದೆ. ಅಂಥ ರಾಜ್ಯ ಅದು. ಅಂಥ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ManoharParikkar ಕಾಲಕ್ಕಿಂತ ಮುಂಚೆಯಿಂದಲೂ ಕೂಡ ತನ್ನ ಪಾರಮ್ಯವನ್ನು ಮೆರಿತಾ ಇದೆ. ManoharParikkar ಇದ್ದಾಗ ನಿಮ್ಮನ್ನು ಕೇಂದ್ರದಲ್ಲಿ ತಗೋತೀವಿ ಅಂದಾಗ ಅವ್ರು ಹೇಳ್ತಾರೆ, ಇಲ್ಲ, ನನ್ನ ಸ್ಥಳೀಯ ರಾಜಕಾರಣವನ್ನು ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಿರ್ತಾರೆ. ManoharParikkar ಬಿಳೆ ಪ್ಯಾಂಟು ಬಿಳೆ ಶರ್ಟ್ ಹಾಕ್ಕೊಂಡು ಸ್ಕೂಟರ್ ಮೇಲೆ ಓಡಾಡೋದನ್ನು ಸ್ವತಃ ನಾನು ಕಣ್ಣಾರೆ ಕಂಡಿದ್ದೀನಿ. ಈ ಉತ್ತರ ಗೋವಾ ಮತ್ತು ದಕ್ಷಿಣ ಗೋವಾ ಅಂತೀರಿ. ದಕ್ಷಿಣ ಗೋವಾ ಅಂದ ತಕ್ಷಣ ಈ ಮಡ್ಗಾಂವು, ಈ ಕಾಣ್ಕೋಣ ಇದೆಲ್ಲ ದಕ್ಷಿಣ ಗೋವಾ, ಪೋಂಡಾ ಇವೆಲ್ಲ ದಕ್ಷಿಣ ಗೋವಾದಲ್ಲಿ ಬರ್ತವೆ. ಆ ಕಡೆ ಅಂಜುನಾ, ಕಾಲಂಗೂಟ್, ಬಾಗಾ, ಪಣಜಿ ಅವೆಲ್ಲ ಕೂಡ ಉತ್ತರ ಗೋವಾದಲ್ಲಿ ಬರ್ತವೆ. ಈ ಅತಿ ಹೆಚ್ಚು ಪ್ರವಾಸಿಗರು ಹೋಗೋದು ಉತ್ತರ ಗೋವಾದಲ್ಲಿ ಹೋಗ್ತಾರೆ. ಪಣಜಿಯಿಂದ ಆಚೆಗೆ ಇರುವಂಥ ಬಾಗಾ ಇರ್ಬೋದು, ಅಂಜುನಾ ಇರ್ಬೋದು, ಕಾಲಂಗೂಟ್ ಇರಬಹುದು, ಈ ಎಲ್ಲ ಪ್ರದೇಶವೂ ಕೂಡ ಉತ್ತರ ಗೋವಾದಲ್ಲಿ ಸೇರ್ಕೋತವೆ. ಈ ಬಾರಿಯ ಚುನಾವಣೆಯಲ್ಲಿ ಎರಡೂ ಕಡೆ ಭಾರತೀಯ ಜನತಾ ಪಾರ್ಟಿ ಜಯಭೇರಿ ಬಾರಿಸುವುದನ್ನು ನೋಡಿದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಫಲಿತಾಂಶ ಬಂದರೆ ಅಚ್ಚರಿ ಪಡಬೇಕಾದಂಥ ಪ್ರಮೇಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.